ಸಾವಿರದ ಹದಿನೆಂಟರಲ್ಲಿ ಇವರ ಸ್ಪೋರ್ಟ್ಸ್ ಅಚೀವ್ಮೆಂಟಿಗೆ ಇವರನ್ನ ಗುರುತಿಸಿ ಇವರಿಗೆ ಪ್ರಶಸ್ತಿಯನ್ನು ಕೊಡಲಾಯಿತು. ಇದೊಲ್ ಇದೊಂದೇ ಅಲ್ಲದೆ ರಾಮಚಂದ್ರಪುರ ಮಠ ಸ್ವಾಮೀಜಿಯವರು ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಪ್ರೊಫೆಷನಲ್ ಲೈಫ್ ಮತ್ತೆ ಸ್ಪೋರ್ಟ್ಸ್ ಲೈಫ್ ಎರಡಕ್ಕೂ ಸೇರಿ ಇವರ ಅಚೀವ್ಮೆಂಟ್ಗೆ ಪ್ರಶಸ್ತಿಯನ್ನು ಕೊಡಲಾಗ್ತದೆ. ಅವರನ್ನ ವೇದಿಕೆಗೆ ಬರಮಾಡ್ಕೊಂಬನ ಹೇಳಿ ಇಷ್ಟಪಡ್ತೇನೆ.
ವೇದದಲ್ಲಿ ಒಂದು ಮಂತ್ರ ಬರುತ್ತೆ, ಅಯಂ ಮೇ ಹಸ್ತೋ ಭಗವಾನ್ ಅಯಂ ಮೇ ಭಗವತ್ತರಃ ಅಯಂ ಮೇ ವಿಶ್ವಭೇಷಜೋಯಗಂ ಶಿವಾ ವಿಮರ್ಶನಃ. ಓಂ ಶಾಂತಿ ಶಾಂತಿ ಶಾಂತಿ. ಈ ವೇದ ಮಂತ್ರದ ಅರ್ಥ ಏನು ಅಂದ್ರೆ, ನಮ್ಮ ಕೈಯಲ್ಲಿ ಹಸ್ತದಲ್ಲಿ ಎಷ್ಟು ಔಷಧೀಯ ಶಕ್ತಿ ಇರುತ್ತೆ ಅಂತಂದ್ರೆ ಅದು ಈಶ್ ಕೈಯಲ್ಲಿ ಹಸ್ತದಲ್ಲಿ ಎಷ್ಟು ಔಷಧೀಯ ಗುಣ ಇರುತ್ತೆ ಅಂತಂದ್ರೆ ಅದು ಈಶ್ವರನಿಗಿಂತ ಮಹತ್ತರವಾದದ್ದು ಅಂತ. ಏನು ಏನ್ ಮಾತಾಡ್ತಾ ಇದೀವಿ ನಾವೀಗ ಅಲ್ವಾ? ಏನಪ್ಪ ಕೈಯಲ್ಲಿ ಏನು ಔಷಧಿ ಇರುತ್ತೆ? ಅದಕ್ಕೆ ಆಕ್ಯುಪ್ರೆಷರ್ ಅಂತ ಒಂದು ವಿಜ್ಞಾನ ಇದೆ, ನೀವೆಲ್ಲ ಕೇಳಿರ್ಬೋದು. ಆಕ್ಯುಪ್ರೆಷರ್ ಅಂತಂದ್ರೆ ನಮ್ಮ ಕೈಯಲ್ಲಿ ನಮ್ಮ ದೇಹದ ಒಳಭಾಗದಲ್ಲಿರುವಂತಹ ಎಲ್ಲ ಅಂಗಾಂಶಗಳು ಅಂಗಾಂಶಗಳಿಗೆ ಸಂಬಂಧಪಟ್ಟ ನರ ಬಂದು ಸೇರಿರುತ್ತೆ. ಬರೀ ಕೈಯಲ್ಲ, ಪಾದದಲ್ಲಿರುತ್ತೆ, ಮುಖದಲ್ಲಿರುತ್ತೆ, ಕಿವಿಯಲ್ಲಿರುತ್ತೆ, ಈ ತರ ನರಗಳು ಸೇರಿರುತ್ತೆ. ಇದು ಎನಾಟಮಿ, ಇದು ಶರೀರಶಾಸ್ತ್ರ. ಅದರದ್ದೊಂದು ಚಿತ್ರ ತೋರ್ಸೋಣ ಫಸ್ಟು. ನೆಕ್ಸ್ಟ್ ಲೈಟ್ ಆಫ್ ಮಾಡಬೇಕು. ತಮ್ಮ ಬೈ. ಓಕೆ, ಸೊ ಈಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು ಚಿತ್ರನ ನೋಡ್ತಾ ಇದ್ದೀರಲ್ಲ? ಇಲ್ಲಿ ಬ್ರೈನ್ ಇದೆ, ಮೆದುಳು, ಇಲ್ಲಿ ಸೈನಸ್ ಪಾಯಿಂಟ್ಸು, ಕಣ್ಣಿಗೆ ಸಂಬಂಧಪಟ್ಟಂತ ನರ ನಮ್ಮ ಕೈಯ ಈ ಭಾಗದಲ್ಲಿ ಸೇರಿರುತ್ತೆ. ಅದೇ ತರ ಕಿವಿ, ಶ್ವಾಸಕೋಶ, ಹೃದಯ, ಜಠರ, ಕರುಳುಗಳು, ಲಿವರ್, ಪಿತ್ತಜನಕಾಂಗ, ಕಿಡ್ನಿ, ಮೂತ್ರಕೋಶ, ಈ ತರ ದೇಹದ ಪ್ರತಿ ಅಂಗಾಂಗನೂ ನಮ್ಮ ದೇಹದಲ್ಲಿ ಸೇರ್ಕೊಂಡಿರುತ್ತೆ. ಅಂದ್ರೆ ಕೈಯಲ್ಲಿ ಅದರ ಪಾಯಿಂಟ್ ಸೇರಿರುತ್ತೆ. ಓಕೆ, ಈ ಥ್ರೋಬಾಲ್ಗೂ ಇದಕ್ಕೂ ಏನ್ ಸಂಬಂಧ?
ಥ್ರೋಬಾಲ್ಗೂ ಇದಕ್ಕೂ ಏನ್ ಸಂಬಂಧ ಅಂದ್ರೆ, ನೀನ್ ಹೇಳ್ತೀಯಾ? ಹೇಳು. ನಿನಗೆ ಗೊತ್ತು, ಎಲ್ಲ ಗೊತ್ತು ನಿನಗೆ.
ಬಾಲಲ್ಲಿ ಬಾಸ್ಕೆಟ್ ಬಾಲ್ ಥರ ಇಲ್ಲಿ ಸ್ಪೈಕ್ಸ್ ಒಂಥರ ಫೀಲಿಂಗ್ ರಫ್ ಟೆಕ್ಸ್ಚರ್ ಇರುತ್ತೆ. ಅದರಿಂದ ನಮ್ಮ ಕೈಗೆ ಈ ಥರ ಬಿದ್ದಾಗ ಆ ಆ ಪಾಯಿಂಟ್ಸ್ ಇದೆಯಲ್ಲ, ಇವಾಗ ನೀವು ನೋಡಿರ್ಬೋದು, ಒಂದು ಇವಾಗ ಶಾರ್ಪ್ ಆಬ್ಜೆಕ್ಟ್ ತಗೊಂಡು ನಮ್ಮ ಕೈಯಲ್ಲೆಲ್ಲ ತೂತ್ ಥರ ಮಾಡಿದ್ರೆ ಅದು ನಮಗೊಂದು ಫೀಲಿಂಗ್ ಬರುತ್ತಲ್ಲ, ಅದೇ ಥರ ಇಲ್ಲಾಗತ್ತೆ. ಅದಕ್ಕೆ ನಮಗೆ ಥ್ರೋಬಾಲು ನಮ್ಮ ಸರ್ಕ್ಯುಲೇಷನು ಎಲ್ಲನೂ ಹೆಚ್ಚು ಮಾಡುತ್ತೆ.
Very good,
ನನ್ನ ಹೆಸರು ಅಚಿಂತ್ಯ ರಾಮ.
very good, thank you, thank you. ಒಂದು ಬಿಗ್ ರೌಂಡ್ ಆಫ್ ಅಪ್ಲಾಸ್, ಚಪ್ಪಾಳೆ ತಟ್ಟಿ ಅವನಿಗೆ. ಜಾಣ. ಇದು ಮೂರನೇ ಸಲ ಅವ್ನು ನನ್ನ ಇವೆಂಟಿಗೆ ಬರ್ತಾ ಇರೋದು. ಲಾಸ್ಟ್ ಟೈಮ್ ನಾನು ಬಂದಾಗ ಹೇಳಿದ್ದೆ, ನೆನ್ಪಿಟ್ಕೊಂಡಿದ್ದ. ಆಮೇಲೆ ಪೂರ್ಣಪ್ರಜ್ಞಾ ಶಾಲೆಗೆ ಹೋಗಿದ್ದೆ, ಆವಾಗ ಅವನೇ ಬಂದು ಹೇಳಿದ್ದ, ಹಾಗಾಗಿ ಅವನೇ ಕರೆದಿದ್ದು ವೇದಿಕೆಗೆ. ವೆರಿ ಗುಡ್ ಜನ. ಓಕೆ, ಏನಂದ್ರೆ ಆಕ್ಯುಪ್ರೆಷರ್ ಆಗುತ್ತೆ. ಆಕ್ಯುಪ್ರೆಷರ್ ಅಂತ ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಓ ಇದು ಚೈನಾದಿಂದ ಬಂದಿದ್ದು, ಚೈನಾದಲ್ಲಿ ಡೆವಲಪ್ ಮಾಡಿದ್ದು ಅಂತ. ಚೈನಾದಲ್ಲಿ ಡೆವಲಪ್ ಮಾಡಿದ್ ನಿಜ, ಆದ್ರೆ ಈ ಒಂದು ವಿಜ್ಞಾನ ಪ್ರಾರಂಭ ಆಗಿದ್ದು ಭಾರತದಲ್ಲಿ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕೆಂತಂದ್ರೆ ಇದರ ಉಲ್ಲೇಖ ನಮ್ಮ ವೇದ ಕಾಲದಲ್ಲೇ ಇದೆ. ಲಘುನ್ಯಾಸದಲ್ಲಿ ಒಂದು ಶ್ಲೋಕ ಬರುತ್ತೆ. ಲಘುನ್ಯಾಸ ಅಂತಂದ್ರೆ ರುದ್ರವನ್ನು ಹೇಳೋಕ್ಕಿಂತ ಮೊದಲು ಈ ಶ್ಲೋಕವನ್ನು ಹೇಳ್ಕೊಂಡು ಅದಾದ ನಂತರ ಲಘುನ್ಯಾಸ ಮಾಡ್ಕೊಳ್ಳುವಂಥದ್ದು. ಪ್ರತಿಯೊಬ್ಬ ಪುರೋಹಿತರು ಒಂದು ಪೂಜೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲು ಈ ಸರ್ಕ್ಯುಲೇಷನ್ ಜಾಸ್ತಿ ಆಗ್ಬೇಕು ಆಗ್ಬೇಕು ಆ ಕಾರಣಕ್ಕಾಗಿ ಅದನ್ನ ಮೊದಲಿಂದ ಮಾಡ್ಕೊಂಡು ಬಂದಿರೋದು, ಎಷ್ಟೋ ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದು, ಈಗಲೂ ಸಹ ಪ್ರಚಲಿತ ಇದೆ ಇದು. ಅರ್ಥಾತ್ ಆಕ್ಯುಪ್ರೆಷರ್ ಅನ್ನುವಂಥ ಒಂದು ವಿದ್ಯೆ ಭಾರತದಲ್ಲಿ ವೇದ ಕಾಲದಲ್ಲೇ ಪ್ರಾರಂಭ ಆಗಿರುವಂಥದ್ದು. ಈಗ ಅದರ ಆಧಾರದ ಮೇಲೆ ನಾವು, ಅಂದ್ರೆ ನಾನು ಆಕ್ಯುಪ್ರೆಷರ್ ಅನ್ನು ಮಾಡಿದ್ದೀನಿ, ನಾನು ನ್ಯಾಚುರೋಪತಿನಲ್ಲಿ ಡಿಪ್ಲೊಮಾ ಮಾಡಿದ್ದೀನಿ. ಅದನ್ನ ಮತ್ತು ಥ್ರೋಬಾಲ್ ಅನ್ನ ಕನೆಕ್ಟ್ ಮಾಡಿದಾಗ, ಥ್ರೋಬಾಲ್ ನನ್ನ ಆ, ಎರಡನೇ ವೃತ್ತಿ ಅಂತ ಕರಿಬೋದು. ನಾನು ಭಾರತಕ್ಕಾಗಿ ಭಾರತದ ಕ್ಯಾಪ್ಟನ್ ಆಗಿ ನಿರ್ವಹಿಸಿದ್ದೇನೆ. ಮೊನ್ನೆ ಬಹರೈನಿಗೂ ಹೋಗಿದ್ವಿ ನಾವು. ಬಹರೈನಲ್ಲಿ ಭಾರತಕ್ಕೆ ಬೆಳ್ಳಿ ಪದಕವನ್ನು ತಗೊಂಡು ಬಂದಿದ್ದೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಓಕೆ, ಈಗ ಮುಂದಕ್ಕೆ ಹೋಗೋಣ. ಥ್ರೋಬಾಲ್ ಅನ್ನು ಯಾಕೆ ಆಡಬೇಕು, ಇದು ನಮ್ಗೆ ಹೇಗೆ ಉಪಯೋಗ ಆಗುತ್ತೆ? ಸಾಮಾನ್ಯವಾಗಿ ಎಲ್ಲ ಆಟನೂ ನಾವು ಆಡ್ತೀವಿ, ಕ್ರಿಕೆಟ್ ನೋಡ್ತೀವಿ, ಬ್ಯಾಡ್ಮಿಂಟನ್ ಆಡ್ತೀವಿ, ಟೇಬಲ್ ಟೆನ್ನಿಸ್ಸು ಅದು ಇದು ಎಲ್ಲಾನು ಆಡ್ತೀವಿ. ಆದ್ರೆ ಅದೆಲ್ಲ ಪ್ರೊಫೆಷನಲ್ಸ್ ಆಡ್ತಾರೆ, ಚಿಕ್ಕ ಮಕ್ಕಳಿದ್ದಾಗ ಮಾತ್ರ ಆಡ್ತಾರೆ ಅಲ್ವಾ? ಆದ್ರೆ ಆಟ ಯಾಕೆ ಬೇಕು ನಮ್ಗೆ?
ಆಟದ ಮೂಲ ಉದ್ದೇಶ ನಮ್ಮ ಆರೋಗ್ಯವನ್ನು ಇಂಪ್ರೂವ್ ಮಾಡುವಂಥದ್ದು. ಅದು ಬರೀ ಚಿಕ್ಕವರಿದ್ದಾಗಷ್ಟೇ ಆರೋಗ್ಯ ಸಾಕ ನಮಗೆ ಅಲ್ವಲ್ಲ? ದೊಡ್ಡವರಾದ್ಮೇಲೆ ಬೇಕು ತಾನೆ. ನಾವು ಸಾಯೋವರೆಗೂ ನಾವು ಆರೋಗ್ಯವಾಗಿ ಇರಬೇಕು, ಅದು ನಮ್ಮ ಉದ್ದೇಶ ಅಲ್ವಾ? ಈಗ ಈ ಆಟವನ್ನ ನಾವು ಹೇಗೆ ಬಳಸ್ಕೋಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಆ, ಯಾರಾದ್ರೂ ಒಬ್ರು ವಾಲಂಟಿಯರ್ ಇಲ್ಲಿ ಸ್ಟೇಜ್ ಮೇಲೆ ಬನ್ನಿ. ಸುಕನ್ಯಾ ಬನ್ನಿ, ಬನ್ನಿ ಬನ್ನಿ, ಎಸ್ ಬನ್ನಿ. ಎಡಗೈಗೆ ಹಾಕ ಟ್ರೈ ಮಾಡಿ ಎಲ್ಲವ. ಸರಿ, ಎಂಜಾಯ್ ಮಾಡಿದ್ರೆ ಅಲ್ಲವಾ?